ಓಂ ದೇವತಾಂ ಜನ್ಮದಾತ್ರೀಂ ಚ ದೇಹಪುಷ್ಟಿವಿವರ್ಧಿನೀಂ ಸರ್ವವಿದ್ಯಾಪ್ರದಾತ್ರೀಂ ಚ ಮಾತರಂ ಪ್ರಣಮಾಮ್ಯಹಂ. ದೇವಂಚ ಜನ್ಮದಾತಾರಂ ಜೀವನಾಧಾರಕಲ್ಪಕಂ ಸರ್ವತ್ಯಾಗಮಯಂ ಧೀರಂ ಪಿತರಂ ಪ್ರಣಮಾಮ್ಯಹಂ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ವಂದೇ ವರದಹಸ್ತಂಚ ಸತ್ಯಧರ್ಮಸ್ವರೂಪಿಣಂ ಶಾಂತಂ ದಿವ್ಯಂ ಗುರುಂ ವಂದೇ ವರದಾಪುರಶ್ರೀಧರಂ. ವಿದ್ಯಾವಿವಾಹಯಜ್ಞಾನಾಂ ವಂದೇ ವಿಘ್ನನಿವಾರಿಣಂ ನಾಗಶಕ್ತಿಸಮಾಯುಕ್ತಂ ನಾಗಯಜ್ಞೋಪವೀತಿನಂ. ಓಂ ಸರ್ವಮಂಗಲಮಾಂಗಲ್ಯಂ ಸರ್ವಶಕ್ತಿಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯಾ ನಾಗಶಕ್ತಿವಿನಾಯಕಂ. ಶ್ರೀಧರಾಶ್ಲಿಷ್ಟಪಾರ್ಶ್ವಂಚ ಶಂಖಚಕ್ರಸುಶೋಭಿತಂ ಹೊಸಾಕುಲಿಸ್ಥಂ ತಂ ದೇವಂ ನಾರಾಯಣಂ ನಮಾಮ್ಯಹಂ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಓಂ ನವಗ್ರಹದೇವತಾಭ್ಯೋ ನಮೋ ನಮಃ. ಸರ್ವೇಭ್ಯೋ ಮಿತ್ರೇಭ್ಯೋ ನಮೋ ನಮಃ. ಸರ್ವೇಭ್ಯೋ ಮಹಾಜನೇಭ್ಯೋ ನಮೋ ನಮಃ. ಸಮಸ್ತರಿಗೂ ಕೂಡ ನಮ್ಮ ಆತ್ಮೀಯ ನಮಸ್ಕಾರಗಳು, ವಂದನೆಗಳು. ಮಿತ್ರರೇ, ವಿಶೇಷವಾಗಿ ಆಶ್ವಯುಜ ಮಾಸಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಶರದೃತುವಿನ ಈ ಒಂದು ಆಶ್ವಯುಜ ಮಾಸ ಗುರುವಾರದಂದು ಪ್ರಾರಂಭವಾಗಿ ಶುಕ್ರವಾರದ ಅಮಾವಾಸ್ಯೆಯಂದು ಕೊನೆಗೊಳ್ಳುತ್ತದೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ 3ನೇ ತಾರೀಕು ಅಕ್ಟೋಬರಿನಿಂದ 1ನೇ ತಾರೀಕು ನವೆಂಬರಿನ ತಾರೀಕಿನಂದು ಮುಗಿಯುವಂಥ ದಿನ. ಹಾಗಾಗಿ 3ನೇ ತಾರೀಕು ಅಕ್ಟೋಬರಿಂದ ನವೆಂಬರ್ 1ರವರೆಗೆ ಇರುವಂತಹ ಮಾಸ. ಈ ಒಂದು ಮಾಸ, ಈ ಒಂದು ಪೌರ್ಣಿಮೆಯು ಕೂಡ ಗುರುವಾರ ಬಂದಿರತಕ್ಕಂಥದ್ದು. ಶರದ್ ಕಾಲದ ಒಂದು ಶುಕ್ಲ ಪಕ್ಷದ ಪೂರ್ಣಿಮೆ. ಶರದ್ ಋತುವಿನ ಆ ಒಂದು ಚಂದ್ರ ಇದೆಯಲ್ಲ, ಶರತ್ಚಂದ್ರ ಅಂತಲೇ ಕರೀತಾರೆ. ಎಲ್ಲ ಕಾವ್ಯಗಳಲ್ಲಿ ಉಲ್ಲೇಖವಾಗಿರುವಂತಹ 12 ಹುಣ್ಣಿಮೆಗಳಲ್ಲಿ ಅತ್ಯಂತ ವಿಶಿಷ್ಟವಾದಂತಹ ಹುಣ್ಣಿಮೆಯ ದಿವಸ ಈ ರವಿ ಎನ್ನುವವನು ತುಲಾರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದು ಅತ್ಯಂತ ವಿಶೇಷವಾದಂತಹ ಮಾಸದ ಒಂದು ಅಂಗವಾದರೆ, ಇನ್ನೊಂದು ಬುಧನು ತನ್ನ ಶೀಘ್ರಗತಿಯನ್ನು ಕನ್ಯಾ, ತುಲಾ ಮತ್ತು ವೃಶ್ಚಿಕ ರಾಶಿಯಲ್ಲಿ ತೋರಿಕೊಡ್ತಾ ಇದ್ದಾನೆ. ಹಾಗೆಯೇ ಈ ಶುಕ್ರನು ಕೂಡ ವೃಶ್ಚಿಕ ರಾಶಿಯನ್ನು ತುಲಾ ರಾಶಿಯಿಂದ ಸ್ವಸ್ಥಾನದಿಂದ ದ್ವಿತೀಯ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಹಾಗೆಯೇ ಇನ್ನು ಕುಜ ಕೂಡ, ಈ ಕುಜನು ಕೂಡ ಮಿಥುನದಿಂದ ಕರ್ಕಾಟಕ ರಾಶಿಗೆ ನೀಚತ್ವವನ್ನು ಪಡೀತಾ ಇದ್ದಾನೆ. ಹೀಗೆ ಇಷ್ಟು ಗ್ರಹ ಬದಲಾವಣೆಗಳು ಈ ಒಂದು ಮಾಸದಲ್ಲಿ ಉಂಟಾಗುತ್ತೆ ಮಿತ್ರರೇ. ರಾಶಿ ಭವಿಷ್ಯವನ್ನು ಹೇಳುವ ಮುನ್ನ ಒಂದು ವಿಷಯವನ್ನು ಹೇಳಿ ನಾನು ಪ್ರಾರಂಭಿಸ್ತೇನೆ. ಎಲ್ಲ ಕಾಮೆಂಟ್ ಪಟುಗಳಿಗೂ ಕೂಡ ಇದನ್ನು ನೋಡಲೇಬೇಕಾದ ಅಗತ್ಯ ಇದೆ.
ಯಾವ ಕುಸ್ತಿಪಟು ಅಂತ ಹೇಳ್ತೀವಲ್ಲ ಹಾಗೆ ಕಾಮೆಂಟ್ ಪಟುಗಳು ಅಂತ ಹೇಳಿದ್ದೇನೆ ಅಷ್ಟೇ, ತಮಾಷೆಗೆ ಹೇಳಿರೋದು. ಇರಲಿ, ಯಾಕೆ ಅಂತಂದರೆ ಕಾಮೆಂಟ್ ಮಾಡುವಾಗ ನೋಡ್ಕೊಂಡು ಮಾಡಿ, ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ನೀವು ಕಾಮೆಂಟ್ ಮಾಡೇ ಮಾಡ್ತೀರಾ, ಮಾಡಿ. ದಯವಿಟ್ಟು ಎಲ್ಲ ರೀತಿಯ ಕಾಮೆಂಟ್ಗಳಿಗೂ ನಮ್ಮ ಹಾರ್ದಿಕ ಸ್ವಾಗತ ಇದೆ, ಅದರಲ್ಲಿ ನಮಗೆ ಯಾವ ಬೇಸರ ಇಲ್ಲ. ಹಾಗೆಯೇ ನಿಮ್ಮ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ನೀವು ಕಮೆಂಟ್ ಮಾಡುವುದು ಅತ್ಯಂತ ಸೂಕ್ತ ಕೂಡ ಹೌದು. ಅದೇ ರೀತಿಯಾಗಿ ನೀವು ಕಮೆಂಟ್ ಮಾಡಿ. ಅದೇ ರೀತಿಯಲ್ಲಿ ಈ ಒಂದು ಕಮೆಂಟ್ ವಿಚಾರದಲ್ಲಿ ನಾನು ಮಾಡುವ ಒಂದು ಮಾತಿದೆ. ಏನು ಅಂತ ಕೇಳಿದರೆ, ಈ ರಾಶಿಯ ಭವಿಷ್ಯವನ್ನು ಹೇಳುವಾಗ ನಾವು ಮುಂಚೆ ಒಂದು ವಿಡಿಯೋವನ್ನು ಮೊದಲು ಮಾಡಿದ್ದೇವೆ. ಈ ಭವಿಷ್ಯವನ್ನು ಪ್ರಾರಂಭ ಮಾಡುವಾಗ ಮಾಸ ಅಂದರೆ ಏನು, ಅದು ಯಾಕೆ ಹೀಗೆ, ಚಂದ್ರ ಏನು, ಚಂದ್ರನ ಮೂಲಕವಾಗಿ ನಕ್ಷತ್ರ ನಿರ್ಣಯ ಹೇಗೆ, ಎಲ್ಲವನ್ನು ಕೂಡ ಹೇಳಿ ಒಂದು ವಿಡಿಯೋ ಬಿಟ್ಟಿದ್ದೇವೆ. ಅದನ್ನು ಸರಿಯಾಗಿ ವೈಜ್ಞಾನಿಕವಾಗಿ ತಿಳಿದುಕೊಂಡು ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಪ್ಲೇ ಲಿಸ್ಟಿಗೆ ಹೋದರೆ ಆ ಮೂಲ ವಿಡಿಯೋ ನಿಮಗೆ ಖಂಡಿತವಾಗಿ ನಮ್ಮಲ್ಲಿ ಸಿಗತ್ತೆ. ಹಾಗಾದರೆ ನೋಡದೆ ಯಾರು ಕೂಡ ಕಾಮೆಂಟ್ ಮಾಡಲಿಕ್ಕೆ ನೋಡ್ತಾ ಹೋದರೆ ಒಬ್ಬರು ಬಿಸ್ನೆಸ್ ಅಂತ ಬರೀತಾರೆ, ಇನ್ನೊಬ್ಬರು ರಾಮ ರಾವಣರಿಗೆ ಒಂದೇ ನಕ್ಷತ್ರ ಸ್ವಾಮಿ ಅಂತ ಬರೀತಾರೆ. ಏನು ಬೇಕಾದರೂ ಬರ್ಕೊಳ್ಳಿ, ಆದರೆ ಈ ರಾಶಿ ಭವಿಷ್ಯವೇ ಸಂಪೂರ್ಣತೆ ಅಂತ ಯಾವತ್ತೂ ನಾವು ಹೇಳಿಲ್ಲ, ಹೇಳೋದು ಇಲ್ಲ, ಹೇಳೋದಕ್ಕೆ ಸಾಧ್ಯವೂ ಇಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಜಾತಕದ ಪರಿಶೀಲನೆ ಅತ್ಯಂತ ಅಗತ್ಯ ಇರ್ತದೆಯೇ ಹೊರತು ಚಂದ್ರ ಅವನ ಮೂಲಕ ನಿರ್ಣಯವಾಗುವಂಥದ್ದು ಆ ಒಂದು ವರ್ಷ ವ್ಯತ್ಯಾಸದಿಂದಲೂ 27 ದಿವಸಕ್ಕೆ ಅಶ್ವಿನಿ ನಕ್ಷತ್ರ ಮತ್ತೆ ಬರ್ತದೆ. ಹಾಗೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರೆಲ್ಲರೂ ಕೂಡ ಆ ವಯಸ್ಸಿನ ಒಂದು ಅಂತರವನ್ನು ಸಣ್ಣ ಮಗುವಿನಿಂದ ಅಜ್ಜನವರೆಗೂ ಕೂಡ ಹೊಂದುತ್ತಾರೆ. ಹಾಗೆ ಒಂದು ನಕ್ಷತ್ರದಲ್ಲಿ ಹುಟ್ಟಿದವರು, ಒಂದೇ ನಕ್ಷತ್ರದಲ್ಲಿ ಹುಟ್ಟಿದವರು ಕೋಟಿಗಟ್ಟಲೆ ಜನರಿರುವಾಗ ಅವರು ಕಪ್ಪು ಇರ್ಬೋದು, ಬೆಳಗು ಇರ್ಬೋದು, ಉದ್ದ ಇರ್ಬೋದು, ಗಿಡ್ಡ ಇರ್ಬೋದು, ದಪ್ಪ ಇರ್ಬೋದು, ರೋಗಿಷ್ಠರಾಗಿರ್ಬೋದು, ಅತ್ಯಂತ ದೃಢಕಾಯರಾಗಿರ್ಬೋದು, ಹಾಗೇನೆ ಅತ್ಯಂತ ದುಡ್ಡಿದ್ದವರಾಗಿರ್ಬೋದು, ಹಾಗೆ ಬಡವರಾಗಿರ್ಬೋದು. ಹೀಗೆ ಅನೇಕ ವಿಧವಾದಂತಹ ವ್ಯತ್ಯಾಸಗಳು ಈ ರಾಶಿಯಿಂದ ನಿರ್ಣಯ ಆಗೋದಿಲ್ಲ. ಹಾಗಾಗಿ ನಾವು ಹೇಳುವ ಯಾವುದೇ ಫಲವೂ ಕೂಡ ಸಾಮಾನ್ಯವಾದ ಫಲವಾಗಿ ಇರ್ತದೆ. ಹಾಗಾಗಿ ಇಲ್ಲಿ ರಾಶಿಯ ಮೂಲಕವಾಗಿ ಚಂದ್ರನಿಂದ ತಾಯಿಯ ಸ್ಥಾನ ಹಾಗೂ ಮನಃಕಾರಕ ಚಂದ್ರನಾಗಿರುವುದರಿಂದಾಗಿ ಮನಸ್ಸಿನ ಒಂದು ಪ್ರತಿಬಿಂಬವನ್ನು ಹೇಳುವಂತಹ ರಾಶಿ ಭವಿಷ್ಯ ಅಷ್ಟೇ ಆಗಿರುತ್ತೆ. ಆದ್ದರಿಂದಾಗಿ ಯಾರು ನಿತ್ಯ ತಾಯಿಗೇ ನಮಸ್ಕಾರ ಮಾಡೋದಿಲ್ವೋ, ಯಾವ ಒಳ್ಳೆತನವನ್ನು ಯಾರಿಂದ ಕಾಣಲಿಕ್ಕೆ ಸಾಧ್ಯ ಇದೆ ಹೇಳಿ ಮಿತ್ರರೇ. ಹಾಗಾಗಿ ಆ ತಾಯಿಯನ್ನು ನಿರಂತರ ಗೌರವಿಸ್ತಾ, ತಂದೆಯನ್ನು ನಿರಂತರ ಗೌರವಿಸ್ತಾ, ಅವರಿಗೆ ಕಾಲಿಗೆ ಎರಗಿ ಆ ಕ್ರಿಯೆಯ ಮೂಲಕವಾಗಿ ನಮಸ್ಕಾರವನ್ನು ಮಾಡ್ತಾ, ಹೀಗೆ ನೋಡಿ ಕಿವಿಯನ್ನು ಮುಟ್ಕೊಳ್ಬೇಕು. ಕೆಲವರು ಕಣ್ಣನ್ನು ಮುಟ್ಕೊಳ್ತಾರೆ ತಾಯಿಯ ನಮಸ್ಕಾರ ಮಾಡುವಾಗ. ಇದು ಇನ್ಪುಟ್, ಇದು ಔಟ್ಪುಟ್ ಆಗುತ್ತೆ. ಹಾಗಾಗಿ ಪಿತೃವರ್ಗದ ಆಶೀರ್ವಾದ ಒಳಗಡೆ ಪ್ರವೇಶ ಆಗಬೇಕು. ಅವರು ಹೇಳುವ ಒಳ್ಳೆಯ ಶಬ್ದಗಳು ನಮ್ಮ ಕಿವಿ ಒಳಗೆ ಬರಬೇಕು. ಅವರ ಪಾದದ ಮೂಲಕ ಅದನ್ನು ಸ್ವೀಕರಿಸಿ ಪುಣ್ಯಾಂಶ ಸಂಭೂತರಾಗದಿದ್ದರೂ ಕೂಡ ಪುಣ್ಯ ಸಂಪಾದನೆ ಮಾಡಬೇಕು. ಮಿತ್ರರೇ, ನೋಡೋಣ ಮುಂದಿನ ರಾಶಿಯ ಭವಿಷ್ಯ. ಕರ್ಕಾಟಕ ರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ಒಂದು ಆಶ್ವಯುಜ ಮಾಸಕ್ಕೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಕರ್ಕಾಟಕ ರಾಶಿಯ ಅಧಿಪತಿಯಾದ ಚಂದ್ರ ನಿರಂತರ ಚಲನಾಶೀಲನಾಗಿರ್ತಾನೆ. 2.5 ದಿನಕ್ಕೆ 30 ಡಿಗ್ರಿಯಂತೆ ಒಂದು ರಾಶಿಯನ್ನು ಚಲಿಸುವಂತಹ ಅತ್ಯುತ್ತಮವಾದಂತಹ ಮನಃಕಾರಕನು ಮಾತೃಕಾರಕನಾಗಿರುವಂತಹ ಚಂದ್ರನಾಗಿರುವುದರಿಂದ ನಿಮ್ಮ ವೈಯಕ್ತಿಕ ವ್ಯಕ್ತಿತ್ವ ಅತ್ಯಂತ ಸಮಾಜಕ್ಕೆ ಬೇಕಾಗಿರುವಂತಹ ಶುಭದಾಯಕವಾಗಿರ್ತಕ್ಕಂಥದ್ದು. ಅಂತಹ ಎಲ್ಲ ಮಿತ್ರರಿಗೂ ನಮ್ಮ ಆತ್ಮೀಯ ವಂದನೆಗಳು. ರಾಶಿಯಾಧಿಪತಿಯಿಂದ ರಾಶಿಯನ್ನು ನೋಡಿದಾಗ ರಾಶಿಯಲ್ಲಿ 20ನೇ ತಾರೀಕಿಗೆ ಕುಜನು ಪ್ರವೇಶವಾಗಿ ನೀಚತ್ವವನ್ನು ಹೊಂದೋದ್ರಿಂದ ಅವನು ದಶಮಾಧಿಪತಿಯಾಗಿ ಮತ್ತು ಪಂಚಮಾಧಿಪತಿಯಾಗಿಂದ ವಿದ್ಯೆ ಮತ್ತು ಉದ್ಯೋಗದ ವಿಚಾರದಲ್ಲಿ ಅನೇಕ ಗೊಂದಲಗಳು ಕರ್ಕಾಟಕ ರಾಶಿಯವರಿಗೆ ಸೃಷ್ಟಿಯಾಗುವ ಲಕ್ಷಣವಿದ್ದರಿಂದ ದುರ್ಗಿಯ ಆರಾಧನೆ, ತಾಯಿಯ ನಮಸ್ಕಾರ ನಿಮಗೆ ಸರಿಯಾದ ಪರಿಹಾರವನ್ನು ಉಂಟು ಮಾಡಬಲ್ಲದು. ಹಣಕಾಸಿನ ವಿಚಾರದಲ್ಲಿ ದ್ವಿತೀಯದ ಅಧಿಪತಿಯಂತಹ ರವಿಯು ದ್ವಿತೀಯ ಶುದ್ಧವಾಗಿದ್ದರಿಂದ ಶನಿ ದೃಷ್ಟಿ ಇದ್ದಂತಹ ಸಿಂಹರಾಶಿಯಾಗಿದ್ದರಿಂದ ನಿಧಾನಗತಿಯಲ್ಲಿ ಹಣಕಾಸು, ಮಿತ್ರಕ್ಷೇತ್ರ ಹಾಗೂ ಈ ಒಂದು ಹಣ ಯಾವ ಕುಟುಂಬ ಕ್ಷೇತ್ರವು ನಿಧಾನಗತಿಯಲ್ಲಿ ಒಳ್ಳೆಯ ಫಲವನ್ನು ಖಂಡಿತವಾಗಿ ನಿಮಗೆ ನೀಡುತ್ತೆ. ಹಾಗೆ ರವಿ ಶತ್ರು ಕ್ಷೇತ್ರವನ್ನು ಪ್ರವೇಶ ಕೂಡ ಮಾಡಿದರೂ ಕೂಡ ಚತುರ್ಥದಲ್ಲಿ ಬರ್ತಕ್ಕಂಥ ರವಿಯಿಂದ ಸಮಾಧಾನ, ಪಿತೃವರ್ಗದ ಆಶೀರ್ವಾದ, ಪಿತೃವರ್ಗದವರಿಂದಾಗಿ ನಿಮಗೆ ಉತ್ತಮ ಫಲ ಸಿಗುವಂಥ ಯೋಗ, ಹಾಗೆಯೇ ಕುಲದೇವತಾ ಆರಾಧನೆ ಫಲಗಳು ಸಿಗುವಂಥ ಯೋಗಗಳು ಖಂಡಿತವಾಗಿಯೂ ಕಂಡುಬರ್ತದೆ. ಹಾಗೆಯೇ ಪ್ರಕೃತಿ ಸಹಜವಾಗಿ ಉಂಟಾಗತಕ್ಕಂತಹ ಎಲ್ಲ ಉತ್ತಮ ಫಲಗಳು ನಿಮಗೆ ಉಂಟಾಗುವಂತಹ ಈ ಒಂದು ಶರದ್ ಋತುವಿನಲ್ಲಿ, ಈ ಅತ್ಯುತ್ತಮವಾದಂತಹ ಋತು, ಆ ಋತುವಿನಲ್ಲಿ ಬರ್ತಕ್ಕಂತಹ ಈ ಒಂದು ಶರತ್ಚಂದ್ರನ ಪೂರ್ಣಿಮೆಯ ದಿವಸ ಈ ರವಿ ಚತುರ್ಥವನ್ನು ಪ್ರವೇಶ ಮಾಡ್ತಾ ಇರುವುದು ನಿಮ್ಮ ಪುಣ್ಯ ಕೂಡ ಹೌದು. ಅದೇ ರೀತಿಯಾಗಿ ಕರ್ಕಾಟಕ ರಾಶಿಯವರಿಗೆ ತೃತೀಯಾಧಿಪತಿಯಾದಂಥ ಬುಧ ತೃತೀಯ, ಚತುರ್ಥ, ಪಂಚಮದಲ್ಲಿ ಬಂದು ಉತ್ತಮವಾದಂತಹ ವಾಗ್ಯೋಗ, ಮಾತಿನ ಯೋಗ, ಅಧ್ಯಯನ ಯೋಗ ಎಲ್ಲವನ್ನು ಸೃಷ್ಟಿ ಮಾಡ್ತಾ ಇದ್ದಾನೆ. ಆಗದಿದ್ದವರು ಆಂಜನೇಯನ ಆರಾಧನೆಯನ್ನು ಮಾಡಿ ಶುಭ ಫಲವನ್ನು ಖಂಡಿತ ಪಡಿಬೋದು. ಆದರೆ ತಾಯಿ ತಂದೆ ನಮಸ್ಕಾರ ಮಾಡಿದ್ರೆ ಯಾವ ಫಲಗಳು ಸಿಗುವುದಿಲ್ಲ. ಖಂಡಿತ ಮಾಡಿ. ತಾಯಿ ತಂದೆ ಹೇಳಿದ ಮಾತನ್ನು ಕೇಳಿ, ತಿರುಗಿ ಮಾತಾಡಬೇಡಿ. ಉತ್ತಮ ಸಮಾಜದ ನಿರ್ಮಾಣಕ್ಕೆ ನೀವು ಕಾರ್ಯಕರ್ತರಾಗಿರ್ತೀರ. ಅತಿ ಹೆಚ್ಚಿನವರು ಅಂತಹ ಒಂದು ಉತ್ತಮ ಪಿಲ್ಲರ್ಗಳಾಗಿ, ಒಂದು ಸ್ತಂಭವಾಗಿ ನಿಲ್ಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ಹಾಗೆ ಕರ್ಕಾಟಕ ರಾಶಿಯವರ ಈ ಒಂದು ಸ್ಥಿತಿಗತಿಗಳನ್ನು ನೋಡ್ತಾ, ಪಂಚಮದಲ್ಲಿರುವಂತಹ ಶುಕ್ರ ಬುಧನಿಂದಾಗಿ ನಿಮ್ಮ ಯಾವ ನೈಪುಣ್ಯತೆ ಇದೆ, ಕಲಾ ನೈಪುಣ್ಯತೆ ಇದೆ, ಸ್ಕಿಲ್ ಇದೆ. ನೋಡಿ, ಇಲ್ಲಿ ಹಕ್ಕಿ ಎಷ್ಟು ಚೆನ್ನಾಗಿ ಕೂಗ್ತಾ ಇದೆ, ಹೀಗೆ ಮಿಮಿಕ್ರಿ ಮಾಡುವವರು ಇರ್ಬೋದು. ಅದೇ ರೀತಿಯಾಗಿ ಒಳ್ಳೆಯ ಭರತನಾಟ್ಯ ಇರ್ಬೋದು, ಅಥವಾ ಯಾವುದೇ ರೀತಿಯಾದಂತಹ ಕಲಾವಿದರು ಇರ್ಬೋದು. ಅವರೆಲ್ಲರಿಗೂ ಕೂಡ ಅತ್ಯುತ್ತಮವಾದ ವಾಗ್ಶಕ್ತಿಯನ್ನು ಆ ದೇವಿ ನೀಡುತ್ತಾರೆ. ಈ ಶರನ್ನವರಾತ್ರಿಯಲ್ಲಿ ಶುಕ್ರನ ಮೂಲಕವಾಗಿ ಆ ದೇವಿಯ ಆರಾಧಕರಿಗಂತೂ ಒಂದು ಸುವರ್ಣ ಯುಗವಾಗಿ ಪರಿಣಮಿಸ್ತಾ ಇದೆ. ಹಾಗಾಗಿ ತಾಯಿ ತಂದೆ ನಮಸ್ಕಾರವನ್ನು ಮಾಡಿ ಭಕ್ತಿಯಿಂದ ನಮಸ್ಕಾರ ಮಾಡುವ ಪ್ರತಿಯೊಬ್ಬರಿಗೂ ಕೂಡ ಈ ರಾಶಿಯವರಿಗೆ ಅತ್ಯುತ್ತಮವಾದ ಫಲ ಕಟ್ಟಿಟ್ಟ ಬುಟ್ಟಿ. ಆದರೆ ಅಷ್ಟಮ ಶನಿಯಿಂದಾಗಿ ರಾಶಿಯಲ್ಲಿ ಕುಜ ನೀಚನಾಗುವುದರಿಂದ ಹಿಮೋಗ್ಲೋಬಿನ್ ವೇರಿಯೇಷನ್ ಆಗುವಂತಹ ಸಾಧ್ಯತೆ ಇರುವುದರಿಂದಾಗಿ ಆರೋಗ್ಯದ ಬಗ್ಗೆಯೂ ಕೂಡ ಹೆಚ್ಚಿನ ಗಮನ ಕೊಡಲೇಬೇಕಾಗಿ ಕಂಡು ಬರ್ತದೆ. ಇನ್ನು ಆರನೇ ಮನೆಯ ಅಧಿಪತಿ ಏಕಾದಶದಲ್ಲಿದ್ದರಿಂದ ಯಾವುದೇ ಶತ್ರುತ್ವ ನಿಮಗೆ ಉಂಟಾಗಲು ಸಾಧ್ಯ ಇಲ್ಲ. ಅಜಾತ ಶತ್ರುವಾಗಿ ಬೆಳೆಯುವ ಮಹಾಯೋಗ ಈ ಕರ್ಕಾಟಕ ರಾಶಿಯವರಿಗೆ ಕಂಡು ಬರ್ತದೆ. ಸಪ್ತಮಾಧಿಪತಿ ಶನಿ ದೀರ್ಘಕಾಲಿಕನಾಗಿ ಸ್ಥಿರನಾಗಿ ಅಷ್ಟಮದಲ್ಲಿರುವುದರಿಂದಾಗಿ ಅಷ್ಟಮದ ಶನಿಯ ಪ್ರಭಾವ ನಿಮ್ಮ ಜಾತಕದಲ್ಲಿ ಶನಿ ಸರಿ ಇಲ್ಲದೆ ಇದ್ದರೆ ಅತಿ ತೊಂದರೆಯನ್ನು, ವಿವಾಹಕ್ಕೆ ವಿಳಂಬವನ್ನು, ವಿವಾಹದ ಆದವರಿಗೆ ಆದಷ್ಟು ದೂರ ದೂರ ಕೆಲಸ ಮಾಡುವ ಯೋಗವನ್ನೆಲ್ಲ ಕೊಟ್ಟು ಅನೇಕ ಸಮಸ್ಯೆಗಳಾಗಿರ್ಬೋದು. ಅದಕ್ಕೆ ಈಶ್ವರ ಆರಾಧನೆ ಅತಿ ಮುಖ್ಯ. ತಾಯಿ ತಂದೆ ನಮಸ್ಕಾರ ಮಾಡ್ತಾ ಈಶ್ವರ ಆರಾಧನೆಯನ್ನು ಮಾಡಬೇಕಾಗತ್ತೆ. ಗುರು ಗಣಪತಿ ಆರಾಧನೆಯನ್ನು ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಕಷ್ಟ ಆದವರು ನಮ್ಮನ್ನು ಸಂಪರ್ಕಿಸಲಿಕ್ಕೆ ವಾಟ್ಸಪ್ ಮೂಲಕವಾಗಿ ನಿಮ್ಮ ಹೆಸರು ಮತ್ತು ಆ ಒಂದು ಊರನ್ನು ಹಾಕಿದರೆ ನಾವು ನಿಮಗೆ ಒಂದು ವಿಡಿಯೋ ಕಳಿಸಿ ಅದನ್ನು ಫಾಲೋ ಅಪ್ ಕಳಿಸ್ತೇವೆ. ಅದನ್ನು ಫಾಲೋ ಅಪ್ ಮಾಡಿದಾಗ ನಾವೇ ನಿಮಗೆ ಕರೆಯನ್ನು ಮಾಡ್ತೇವೆ. ಅದೇ ರೀತಿಯಾಗಿ ಇನ್ನು ಭಾಗ್ಯಾಧಿಪತಿಯಾದ ಗುರು ಏಕಾದಶಿಯಲ್ಲಿರುವುದು ನಿಮ್ಮ ಪೂರ್ವ ಪುಣ್ಯವನ್ನು ಅನುಭವಿಸುವ ಸಂಪೂರ್ಣ ಯೋಗ. ಇದನ್ನು ಪಡೆದುಕೊಳ್ಳುವತ್ತ ನಿಮ್ಮ ಚಿತ್ತ, ಆ ಬುದ್ಧಿ ಪ್ರವೃತ್ತಿಯನ್ನು ಮಾಡಬೇಕು. ಆಗ ಅತ್ಯುತ್ತಮವಾದ ಫಲ ನಿಮಗೆ ಕಟ್ಟಿಟ್ಟ ಬುತ್ತಿ ಮಿತ್ರರೇ. ಹಾಗಾಗಿ ಈ ಒಂದು ಕರ್ಕಾಟಕ ರಾಶಿಯವರಿಗೆ ಇದೊಂದು ಸುವರ್ಣ ಯುಗವಾಗಿ ಪರಿಣಮಿಸಲಿಕ್ಕಿದೆ. ಏಕಾದಶಿಯಲ್ಲಿ ಗುರು, ಏಕಾದಶಾಧಿಪತಿ ಪಂಚಮ, ಹೀಗೆ ಪರಸ್ಪರ ಗುರು ಶುಕ್ರ ದೃಷ್ಟಿ ಇರುವುದರಿಂದಾಗಿ ಅನೇಕ ವಿಧವಾದಂಥ ಲಾಭಾಂಶಗಳು ನಿಮಗೆ ಕಂಡುಬರ್ತದೆ. ಅತ್ಯಂತ ಯಶಸ್ಸಿನ ಜೀವನ ನಿಮ್ಮದಾಗಲಿ, ಹಾಗೆಯೇ ಸಮಾಜದ ಆಸ್ತಿಯಾಗಿ ಬೆಳೆಯಿರಿ. ಇಂತಹ ಒಂದು ಪ್ರಕ್ರಿಯೆಗೆ ತಾಯಿ ತಂದೆಗೆ ಮಕ್ಕಳನ್ನು ಆಸ್ತಿಯನ್ನಾಗಿ ಮಾಡೋದಕ್ಕೆ, ಸಮಾಜದ ಆಸ್ತಿಯನ್ನಾಗಿ ಪರಿವರ್ತಿಸುವುದಕ್ಕೆ ಆ ಒಂದು ಸರ್ವತೋಮುಖ ಬೆಳವಣಿಗೆ ಮಕ್ಕಳಲ್ಲಿ ಆಗಬೇಕು ಅಂತ ಆದರೆ ಅದಕ್ಕಿರುವ ಏಕೈಕ ಮಾರ್ಗ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ. ಇದು ಪ್ರತಿ ರವಿವಾರ 4ರಿಂದ 6 ಶಿವಮೊಗ್ಗದಲ್ಲಿ ಆಫ್ಲೈನಲ್ಲಿ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಇದು ಪ್ರಾರಂಭವಾಗಲಿಕ್ಕಿದೆ. ಪೂರ್ವಭಾವಿಯಾಗಿ ಆದ್ಯತೆ ಇದೆ. ಆ ಮೊದಲು ಬಂದವರಿಗೆ ಮೊದಲ ಆದ್ಯತೆ ಇರುವುದರಿಂದಾಗಿ ಈಗಾಗಲೇ ಕೆಲವರು ಅಲ್ಲಿ ಟೆಂಪ್ರರಿ ರಿಜಿಸ್ಟ್ರೇಷನನ್ನು ಪಡೆದಿದ್ದಾರೆ. ಅಂಥವರಿಗೂ ಕೂಡ ಧನ್ಯವಾದಗಳು. ಹಾಗೆ ಈ ಒಂದು ಉತ್ತಮವಾದ ಅವಕಾಶವನ್ನು ಖಂಡಿತವಾಗಿಯೂ ಮಿಸ್ ಮಾಡ್ಕೊಳ್ಬೇಡಿ. ಗೊತ್ತಿದ್ದವರಲ್ಲಿ ಹೇಳಿ, ಎಲ್ಲ ರೀತಿಯಾದ ಅವರ ಹ್ಯಾಂಡ್ ರೈಟಿಂಗ್ ಇರ್ಬೋದು, ಸ್ಟಡಿ ಮೆಥಡ್ ಇರ್ಬೋದು, ಅದೇ ರೀತಿ ಪೇರೆಂಟಿಗೆ ಮಾರ್ಗದರ್ಶನ ಇರ್ಬೋದು, ಪೋಷಕರಿಗೆ ಉತ್ತಮವಾದ ಮಾರ್ಗದರ್ಶನ ಮಕ್ಕಳ ವಿಚಾರದಲ್ಲಿ, ಅದೇ ರೀತಿಯಾಗಿ ಅತ್ಯುತ್ತಮವಾದಂತಹ ಬೆಳವಣಿಗೆಯ ಮಕ್ಕಳ ಸರ್ವತೋಮುಖ ಬೆಳವಣಿಗೆ, ಎಲ್ಲ ರೀತಿಯಾದಂತಹ ವ್ಯಕ್ತಿತ್ವ ಬೆಳವಣಿಗೆಯಿಂದ ಹಿಡಿದು ಎಲ್ಲವನ್ನು ಮಾಡುವಂತಹ ಮನೋಬಲ, ಆತ್ಮಬಲವನ್ನು ತುಂಬಿ ಅವರಲ್ಲಿ ವೈಯಕ್ತಿಕ ಸ್ವಕರ್ತವ್ಯ ಪ್ರಜ್ಞೆಯನ್ನು ಮೂಡಿಸ್ತಕ್ಕಂತಹ ವಿಶೇಷ ಯಾವುದಾದ್ರೂ ಪ್ರಯತ್ನ ಇದ್ದರೆ ಅದು ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ. ಖಂಡಿತವಾಗಿ ಮಿಸ್ ಮಾಡ್ಕೊಳ್ಬೇಡಿ. ಕ್ಲಾಸ್ ಅಂತ ವಾಟ್ಸಪ್ ಮಾಡಿದ್ರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಧನ್ಯವಾದಗಳು ಮಿತ್ರರೇ.